Hi, welcome to my channel. ನಾನು ಅಂಬಿಕಾ. ಇವತ್ತೊಂದು ಒಳ್ಳೆ ಜವಳಿಕಾಯಿ ಪಲ್ಯ ಮಾಡಿ ತೋರಿಸ್ತಾ ಇದ್ದೀನಿ. ಅದನ್ನು ಜವಳಿಕಾಯಿ, ಗೋರಿಕಾಯಿ ಅಂತೆಲ್ಲ ಕರೀತಾರೆ. ನಮ್ಮ ದಾವಣಗೆರೆಯಲ್ಲಿ ಜವಳಿಕಾಯಿ ಅಂತಲೇ ಹೇಳ್ತೀವಿ ನಾವು. ನೋಡಿ, ಇದನ್ನು ಒಂದು ಅರ್ಧ ಕೆ ಜಿ ತೊಗೊಂಡಿದ್ದೀನಿ ನಾನು. ಚಿಕ್ಕ ಚಿಕ್ಕದಾಗಿ ಮುರಿದು ನಾರು ತೆಗೆದು ಇಟ್ಕೊಂಡು ತೊಳೆದು ಅದನ್ನು ಹುರಿತಾ ಇದ್ದೀನಿ. ಅದನ್ನು ನೀಟಾಗಿ ಹುರ್ಕೋಬೇಕು. ಅದು ಸ್ವಲ್ಪ ಕೆಂಪಾದಮೇಲೆ ನಾವು ಒಂದೆರಡು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದನ್ನು ನೀಟಾಗಿ ಬಾಡಿಸ್ಕೋಬೇಕು. ಸೀಬಾರ್ದು, ಒಂದೇ ಈಕ್ವಲಾಗಿ ಹುರ್ಕೋಬೇಕು. ನಾನಿವಾಗ ಅದನ್ನು ಬೇರೆ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ನೋಡಿ, ಅದೇ ಬೌಲಿಗೆ ನಾನೊಂದು ನಾ ಎರಡು ಮೂರು ಸ್ಪೂನಷ್ಟು ಆಯಿಲ್ ಹಾಕ್ಕೊತಾ ಇದ್ದೀನಿ. ಆಯಿಲ್ ಸಿಡಿದ್ಮೇಲೆ ಸಾಸಿವೆ, ಈರುಳ್ಳಿ, ಆಮೇಲೆ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ನನ್ನ ಮಗ ಕೊತ್ತಂಬರಿ ಸೊಪ್ಪು ಆಮೇಲೆ ತಿನ್ನಲ್ಲ, ಅದಕ್ಕೋಸ್ಕರ ನಾನಿವಾಗ ಫ್ರೈ ಜೊತೆನೇ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ನೀಟಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಬಟ್ ಫ್ರೈ ಅಂದರೆ ಫುಲ್ಲು ಮೆತ್ತಗೆ ಮೆಲ್ಟ್ ಮಾಡ್ಕೋಬಾರ್ದು, ಸ್ವಲ್ಪ ಕ್ರಂಚಿ ಇದ್ರೇ ಚೆಂದ ಅದು. ಅದಕ್ಕೆ ಸ ಅರ್ಶಿಣದ ಪುಡಿ, ಖಾರಕ್ಕೆ ತಕ್ಕಂತೆ ಖಾರ ಪುಡಿ, ಉಪ್ಪು ಸೇರಿಸ್ಕೊಂಡು ಆಮೇಲೆ ಹುರಿದಿಟ್ಕೊಂಡಿರೋಂಥ ಜವಳಿಕಾಯಿನೆಲ್ಲ ನಾನು ಅದಕ್ಕೆ ಸೇರಿಸ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿದ್ಮೇಲೆ ನಾನು ಇದಕ್ಕೊಂದು ಪುಡಿ ಹಾಕಿದ್ದೀನಿ, ಅದು ಪಲ್ಯದ ಪುಡಿ. ಇದು ಬೇಕು ಅಂದರೆ ಹೇಗೆ ಕೇಳಿ, ನಾನು ಇದು ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಈ ಪಲ್ಯದ ಪುಡಿನೇ ಎಲ್ಲ ನಮ್ಮ ದಾವಣಗೆರೆ ಸ್ಪೆಷಲಲ್ಲಿ ಫೇಮಸ್ಸು. ಆ ಪಲ್ಯದ ಪುಡಿ ಹಾಕಿದ್ರೇ ಅದು ಪರ್ಫೆಕ್ಟ್ ಆಗೋದು. ನೋಡಿ, ಪಲ್ಯ ರೆಡಿ ಆಯಿತು. ರೊಟ್ಟಿ ಪಲ್ಯ ನಮ್ಮ ದಾವಣಗೆರೆ ಸ್ಪೆಷಲ್ ಅಂದರೆ ಇಷ್ಟು ಇರುತ್ತೆ. ಎರಡು ಥರ ಪಲ್ಯ, ಚಟ್ನಿ ಪುಡಿ, ಮೊಸರು, ಮೂಲಂಗಿ, ಈರುಳ್ಳಿ ಎಲ್ಲ ಹಾಕ್ಕೊಂಡು ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ. Thank you, thank you for video, thank you for watching.